ಹೇ ಬಾರೋ, ಈ ಜಗವ ಮೆಟ್ಟಿ ಬಾರೋ. ಏ ಬಾರೋ, ವೀರಾಧಿ ವೀರ ಬಾರೋ.
ಸಿಡಿಲು ಗುಡಿನ ಹರ್ಪಟ ನಡೆಸ್ತಿರೋ ಈ ವರ್ದೇ ಗೋಡಿನಂದ್ರೆ ಸಾಕು, ಗರ್ಭದಲ್ಲಿ ಜನಿಸ್ತಿರೋ ಪಿಂಡ ಸತ ಕಡಕಡನೆ ನಡುಗುತ್ತಿರುವಾಗ ಕೋಲು ಮಿಂಚಿನ ಸಂಚು ಕಪಟ ಕಾರಸ್ಥಾನ ಕುಲವನ್ನು ಎಬ್ಬಿಸುವುದೇ ಈ ವರ್ದೇ ಗೌಡನ ಕಪಟ ಕಾರಸ್ಥಳ. ಬಹು ದಿನಗಳಿಂದ ನನ್ನ ಕನಸು ನನಸಾಗಿ ಉಳಿದಿದೆ. ಒಮ್ಮೆ ನಾನು ಕಣ್ಣಿಟ್ಟ ಹೆಣ್ಣನ್ನು ಮನ ಬಂದಾಗೆ ಸವಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾಳೆಹಣ್ಣಿನಂತಿರುವ ಪಾರ್ವತಿಯ ಶೀಲ ಸವಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಆ ಪಾರ್ವತಿ ನಮ್ಮೂರಿಗೆ ಎಂದು ಕಾಲಿಟ್ಟಳು, ಅಂದೇ ಮೂಡಿಬಿಟ್ಟಿದೆ ನನ್ನ ಹೃದಯದಲ್ಲಿ ಅವಳ ರೂಪ. ಅವರ ಸಂಸಾರವನ್ನು ಚಿತ್ರ ಚಿತ್ರ ಮಾಡಿ ಅವರನ್ನು ಬೀದಿಯ ಪಾಲ ಮಾಡದಿದ್ದರೆ ನನ್ನ ಹೆಸರು ಸಾವುಕಾರ ವರ್ದೇ ಗೌಡನೇ ಅಲ್ಲ. ತಿಪ್ಪ, ಲೇ ತಿಪ್ಪ,
ಯಾಕೋ ಯಪ್ಪ?
ಲೇ ತಿಪ್ಪ, ಆ ಶಿವಪ್ಪನ ತಮ್ಮ ಹಾಗೂ ಆ ಭದ್ರನ್ನ ಕರೆಯಲಿಕ್ಕೆ ಕಳಿಸಿದರೆ ಇನ್ನು ಏಕೆ ಬರಲಿಲ್ಲ ಆ ಕುನ್ನಿಗಳು?
ಛೇ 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 ಛೇ, ಅವ್ರೆಲ್ಲಿ ಬರ್ತಾರ್ರಿ ಗೌಡ್ರ? ನಿಮಗ ಬಾ ಅಂತ ಹೇಳ್ ಕಳ್ಸ್ಯಾರಿ ಅಪ್ಪ. ಹ್ಞೂ,
ಏನಂದ್ರಲ್ಲಿ ಆ ಸೊಕ್ಕಿನ ಸೂಳೆ ಮಕ್ಕಳು?
ಅವ್ರು ಅಂದಂಗ ಅಂದೇನ್ರಿ ಅಪ್ಪ, ನಂದೇನೈತಿದ್ರಾಗ?
ಈ ವರ್ದೇ ಗೌಡನೆಂದರೆ ಸಾಕು, ಸುತ್ತು ಹತ್ತು ಹಳ್ಳಿಯ ಜನ ಮಂಕಾಗಿ ಓಡಿ ಬಂದು ನನ್ನ ಕಾಲಿಗೆ ಬೀಳುತ್ತಿರುವಾಗ ನನಗೆ ಎದುರಾಗುವ ಸೊಕ್ಕು ಬಂದಿದೆ ಆ ಬಡ್ಡಿ ನನ್ನ ಮಕ್ಕಳಿಗೆ. ನನ್ನನ್ನು ಬಾ ಅಂತ ಹೇಳಿದರೆ ಆ ಬಡ ಕುನ್ನಿಗಳು ಅವರಿಗೆ ಒತ್ತು ಬುದ್ಧಿ ಕಲಿಸ ಬರೋಣ.
ಹೌದ್ರಿ ಗೌಡ್ರ, ನಮ್ಮ ಆಳವ್ರ ಮನೆಗೆ ಹೋದ್ರೆ ಕಬರಿ ಇಲ್ರಿ ಅಲ್ರಿ ಗೌಡ್ರ? ನೀವು ಅನ್ನೋದು ಭಯನೇ ಇಲ್ರಿ ಅವ್ರಿಗೆ. ಅಂತೂ ಭಾಳ ಸೊಕ್ಕಿ ಬಂದಾರಿ ಗೌಡ್ರ ಅವರು. ಅಲ್ರಿ ಗೌಡ್ರ, ಅಲ್ರಿ ಗೌಡ್ರ, ನಾವ್ ಹಾಕಿದ ಎಂಜಲ ಕೂಡ್ ತಿಂದ ನಾಯಿಗಳು ನಮ್ಗ ಗುರನಾಗತ್ತಾವ್ರಿ. ಮತ್ತ
ಏ ಚಕ್ರವರ್ತಿ, ನಮ್ಮ ಬಳಗವನ್ನು ರೆಡಿ ಮಾಡಲಿ, ಅವರಿಗೆ ಹೊದ್ದು ಬುದ್ಧಿ ಕಲಿಸ ಬರೋಣ.
ನಾನು ಅದನ್ನ ವಿಚಾರ ಮಾಡಕತ್ತೀನ್ರಿ ಗೌಡ್ರ. ಅಲ್ಲ ರೀ, ಆ ಮಕ್ಕಳಿಗೆ ಏನ್ ಮಾಡಿದ್ರ, ಅಲ್ಲ ಹೆಂಗ್ ಮಾಡಿದ್ರ ಬುದ್ಧಿ ಬರ್ತಂತ?
ಲೇ ತಿಪ್ಪ, ಆ ಚಕ್ರವರ್ತಿ ಬರುವ ಸಮಾಜ ಇದೆ, ಅವನಿಗೆ ಈ ವಿಷಯವನ್ನು ತಿಳಿಸಿ ಅವರಿಗೆ ಬುದ್ಧಿ ಕಲಿಸಿ ಬರೋಣ.
ಆ ಬಾ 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 ನೋಡ್ರಿ ಗೌಡ್ರ, ಬಾಯಾಗಿನ ಮಾತು ಬಾಯಾಗಿರುತ್ತಿಗೆ ಬಂದ್ಬಿಟ್ರು ನಮ್ಮ ಚಕ್ರವರ್ತಿಯರು.
ಬಾ ಚಕ್ರವರ್ತಿ ಬಾ, ನಾವು ನಿನ್ನ ದಾರಿಯನ್ನು ಕಾಯುತ್ತಿದ್ದೇವೆ, ಅಷ್ಟರಲ್ಲಿ ನೀನೇ ಬಂದು ಬಿಟ್ಟಿಯ.
ಯಾಕೆ ಗೌಡ್ರಿ, ನಾನು ಬಂದಿರುವ ಸಮಯ ಅಷ್ಟು ಅದ್ಭುತವಾಗಿದ್ದೇವೆ?
ಚಕ್ರವರ್ತಿ, ನಿನ್ನಿಂದ ಒಂದು ಕೆಲಸ ಆಗಬೇಕು.
ಏನು ಹೇಳಿ ಗೌಡ್ರಿ, ಈಗಲೇ ಹೇಳಿ, ಈ ಕ್ಷಣದಲ್ಲೇ ಮಾಡಿ ತೋರಿಸುತ್ತೇನೆ.
ನೋಡು ಚಕ್ರವರ್ತಿ, ಈ ವರ್ಧೇಗೌಡನೆಂದರೆ ಆ ಶಿವಪ್ಪ ಹಾಗೂ ಆ ತಮ್ಮ ಭದ್ರನಿಗೆ ಈ ವರ್ಧೇಗೌಡನ ಭಯ ಇಲ್ಲದಂತಾಗಿದೆ. ಅದಕ್ಕೆ ಅವರಿಗೆ ಒತ್ತು ಬುದ್ಧಿ ಕಲಿಸ ಬರಬೇಕು.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಗೌಡ್ರ? ಆ ಮಕ್ಕಳಿಗೊಂದು ಕೂಟ ಇಟ್ಟ ಬಿಟ್ಟಿ ನಾನು.
ಲೇತಿಪ್ಪ, ಮುಚ್ಚು ಬಾಯಿ. ಗೌಡ್ರಿ, ನೀವೇನು ಚಿಂತಿಸಿಕೊಳ್ಳಬೇಡಿ. ಆ ನನ್ನ ಮಕ್ಕಳನ್ನು ಒದ್ದು ಕೈ ಕಾಲು ಮುರಿದು ಗೌಡರ ಗಮ್ಮತ್ತು ಏನಂತ ಹೇಳಿ ತೋರಿಸಿ ಬರುತ್ತೇನೆ.
ಚಕ್ರವರ್ತಿ, ನಾ ಇಬ್ಬರು ಹಾಕಿದ ಕೆಲಸ ಯಾವುದು ಅಸಧ್ಯ ಎಂಬ ಮಾತೇ ಇಲ್ಲ. ನೀನಂದರೆ ನನಗೆ ಪಂಚ ಪ್ರಾಣ. ನಾವು ಮಾಡುತ್ತಿರೋ ಕೆಲಸ ಪ್ರತಿಯೊಂದು ಕಾರ್ಯದಲ್ಲಿ ನೀನು ಭಾಗಿಯಾಗಿರಬೇಕು. ಅಷ್ಟು ಮೇಲಾಗಿ ನನ್ನ ಜೊತೆಯಲ್ಲಿ ನೀನಿರಬೇಕು. ಅಂದಾಗ ಇದು ನಡೆಯುತ್ತದೆ ನಾ ಭದ್ರನ ಜೋಡಿ ನಮ್ಮಿಬ್ಬರ ಕದನ.
ಅಬಾ ಬಾ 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 ಬಾ, ಹಿಂಗಾಯ್ತನ್ರಿ ಗೌಡ್ರ ಇದು? ಅಲ್ಲ, ಈ ಗ್ಯಾಪ್ ಅಲ್ಲಿ ನನ್ನ ಬಿಟ್ಟಿಗಿಟ್ಟಿರಿ ಅಪ್ಪ, ನಡಬರಕ್ ನನ್ನ ಒಬ್ಬನ್ನ ಸೇರ್ಸ್ಕೊಡ್ರಲ್ಲ.
ಆಯ್ತು ಗೌಡ್ರಿ, ನಿಮ್ಮ ಮಾತಿನಂತೆ ಆಗಲಿ.
ಅಣ್ಣ, ಏನೋ ವಿಷಯ ಮಾತನಾಡ್ತಾ ನಿಂತ್ರಲ್ಲ, ಯಾಕೆ ನಾನು ಕಾಲೇಜ್ಗೆ ಹೋಗೋದನ್ನೇ ಮರ್ತ್ಬಿಟ್ರ ನೀವು?
ಓಹೋ, ನನ್ನ ಸ್ವಲ್ಪ ಕೆಲಸದಲ್ಲಿ ನಾನು ನಿನ್ನನ್ನು ಕಾಲೇಜಿಗೆ ಕಳಿಸೋದು ಮರ್ತೇ ಬಿಟ್ಟನಮ್ಮ. ಹಾ ಅಮ್ಮ, ನೀನು ಆ ಕಾರ್ ಗಾಡಿಯನ್ನು ತೆಗೆದುಕೊಂಡು ಇವತ್ತು ನೀನು ಹೋಗಿ ಬಾರಮ್ಮ, ನಂದು ಇವತ್ತೊಂದು ಸ್ವಲ್ಪ ಕೆಲಸವಿದೆ.
ಆಯ್ತಣ್ಣ.
ಲೇ ತಿಪ್ಪ, ಆ ಕಾರ್ ಗಾಡಿ ಚಾವಣಿ ಕೊಡಲೇ.
ತಡ್ಕೋರಿ ಗೌಡ್ರ, ನಾನು ಕೊಡಕ ಫೇಮಸ್ ಮಗ ಅದೀನಿ ಅಲ್ರಿ ಗೌಡ್ರ, ನನ್ನ ಕೊಡಕಂತ ಇಟ್ಕೊಂಡಿರಿ ನೀವು.
ಏ ಕಾರ್ಬಾರ್ಗಳೇ, ಬೇಗನೆ ಕೊಡಿ, ನನ್ನ ಕಾಲೇಜ್ಗೆ ಹೋಗಲು ಟೈಮ್ ಆಗುತ್ತೆ.
ಬಾ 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 ಬಾ, ತಡ್ಕೋರಿ ಅವರ. ಆ ದೇವ್ರಲ್ಲ, ಆ ಭಗವಂತ ಏನು ತಡ್ಕೊಳ್ಳೋ ಶಕ್ತಿ ಕೊಟ್ಟಿಲ್ಲ ನಿಮಗೆ? ಅದ್ರಾಗ ಅದು ಬಾಳ ಸಾಂದ್ ಐತಿ, ಬಾಳ ಸಾಂದ್ ಐತಿ. ಅವ್ನವ್ನು ಸಿಗವಲ್ ನೋಡ.
ಬಾ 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 ಬಾ, ಎಲ್ಲಾರ ಐತೆ ಅಂತೀನಿ. ಅದು ಸಿಕ್ಕೈತಿರವ್ವ, ಕೊಡ್ತೀನಿ ತಗೋರವ್ವ ಚಾವಿ. ಆದ್ರೆ ನನಗೂ ನಾನು ಬರ್ತಿದ್ದೆ, ಆದ್ರೆ ನನಗೆ ಗಾಡಿ ಓಡ್ಸಕ್ ಬರಲ್ಲ, ಅದಕ್ಕೆ ನಾ ಬರುದಿಲ್ಲವ್ವ.
ನೀ ಬರೋದು ಬೇಡಪ್ಪ ಯಪ್ಪ ತಂದೆ. ಅಣ್ಣ, ನಾನು ನೀನು ಹೋಗಿ ಬರ್ತೀನಿ.
ಹುಷಾರು ಹೋಗಿ ಬಾರಮ್ಮ. ಚಕ್ರವರ್ತಿ, ನಾವು ಇವತ್ತ ಮಾಡ್ತಿರೋ ಕೆಲಸ ಬೇಗ ಬೇಗನೆ ಮುಗಿಸಲೇಬೇಕು.
ಸೌಕರ್ಯ ಸೌಕರ್ಯ, ನಾನು ಬರೋದು ಸ್ವಲ್ಪ ಲೇಟ್ ಆಯಿತು, ನನ್ನನ್ನು ಕ್ಷಮಿಸಿಬಿಡಿ.
ಲೇ ತಿಪ್ಪ, ಯಾರು ನೋಡಲೇ ಅವನ ಭಿಕ್ಷಕನಿದ್ದರೆ ಅವನಿಗೆ ತುತ್ತು ಹಣ್ಣು ಹಾಕಿ ಕಳಿಸಿಬಿಡು.
ಏ ಸಾಕ್ ಸಾಕೋಗೈತ್ರಿ ಭಿಕ್ಷುಕರ ಕಾಟ. ಒತ್ತಾರೆ ಹೊತ್ತು ಹೊತ್ತು ಮುಳುಗೋ ತನಕ ಬಂದು ಬಿಡ್ತಾರ. ಅಲ್ಲ, ಪದುಮ್ ಪದುಮೆ ಎದ್ದುಗಳನ್ನ ಬಂದು ಬಿಡ್ತಾರ, ಅವ್ವ ತಾಯಿ ಅಂತ. ಅಲ್ಲ ರೀ, ಈ ಮಕ್ಕಳಿಗೆ ನಮ್ಮ ಗೌಡ್ರ ಮನೆ ಒಂದೈತೇನೋ ಅಂತೀನಿ. ಅಯ್ಯೋ ಗೌಡ್ರ, ಆ ಬದ್ರ ನನ್ನ ಶಿವಪ್ಪನನ್ರಿ. ಇಲ್ಲೈತ್ ನೋಡ್ರಿ, ಇಲ್ಲೈತ್ ನೋಡ್ರಿ ಕುಸ್ತಿ. ಲಂಕಕ್ಕೆ ಬೆಂಕಿ ಹತ್ತಿದಂಗ ಹತ್ತಿ ಬಿಡ್ತಾ. ಹತ್ಲಿ ಮಕ್ಕಳಿಗೆ ಹೊಡಿ ಒಂಬತ್ತು.
ಗೌಡ್ರಿ, ನಾವು ಆಡಬೇಕಾದ ಬೇಟೆ ಬೇಟೆಗಾರನ್ನು ಹೊಡೆದುಕೊಂಡು ನಮ್ಮ ಒಳಗೆ ಬಂದು ಬಿದ್ದಿದೆ.
ನೋಡು ಚಕ್ರವರ್ತಿ, ಗಾನಕ್ಕೆ ಬಿದ್ದ ಮೀನಿನಂತೆ ಆಗಿದೆ ಆ ಶಿವಪ್ಪನ ಪರಿಸ್ಥಿತಿ.
ಗೌಡ್ರೆ, ಏನು ನೀವು ಮಾತನಾಡೋದು? ನನ್ನನ್ನು ಕರೆಯಲು ಕಳಿಸಿದ್ದೇಕೆ?
ಲೇಬಡ ಸೊಕ್ಕಿನ ಸೂಳೆ ಮಕ್ಕಳೇ, ನಮ್ಮ ಆಳುಗಳು ನಿಮ್ಮ ಮನೆ ಹತ್ತಿರ ಬಂದರೆ ಬರುವುದಿಲ್ಲ ಅಂತ ಹೇಳಿ ಕಳಿಸಿದೆ ಸೂಳೆ ಮಗನೇ. ನಿನಗೆಷ್ಟಿರಬೇಕಲೇ ಮಗನೇ ಸೊಕ್ಕು?
ಸೌಕರ್ಯ, ಎಲುವಿಲ್ಲದ ನಾಲಿಗೆ ಐತೆ ಅಂತೇಳಿ ಬಾಯಿಗೆ ಬಂದಂಗ ಮಾತನಾಡಬೇಡಿ. ನನ್ನ ತಮ್ಮ ಇನ್ನು ಸಣ್ಣ ಹುಡುಗ, ಅವನು ನೀವು ಯಾರೆಂತ ತಿಳಿಯದೆ ಮಾತನಾಡಿದ್ದೇನೆ. ಅದರ ತಪ್ಪಿಗಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳುತ್ತೇನೆ.
ಏನಲೇ ಬಡವ, ಸಂಧ್ಯಾಗ ಹೊತ್ತು ಮಂದ್ಯಾಗ ಕಾಲಿಡಿಯುವ ಸೂಳೆ ಮಕ್ಕಳ.
ಬೇಡ ಗೌಡ್ರಿ, ಬೇಡ. ನಮ್ಮಂತ ಬಡವರ ಮೇಲೆ ನಿಮ್ಮ ಆಕ್ರೋಶ ತೋರಿಸಬೇಡಿ ಗೌಡ್ರಿ. ನೀವು ಹೇಳಿದರೆ ನಾವು ನೀವು ಹೇಳಿದಂತೆ ಕೇಳುತ್ತೇವೆ, ಇಲ್ಲವಾದರೆ ಈ ಊರನ್ನು ಬಿಟ್ಟು ಹೋಗುತ್ತೇವೆ ಗೌಡ್ರಿ.
ಶಿವಪ್ಪ, ನೀನು ಊರು ಬಿಟ್ಟು ಹೋಗೋದು ಬೇಡ. ಅದರ ಬದಲಾಗಿ ಆ ನಿನ್ನ ತಮ್ಮ ನನ್ನ ಮನೆ ಆಳಾಗಿ ದುಡಿಬೇಕು. ಅಷ್ಟು ಮೇಲಾಗಿ ಆ ನನ್ನ ಹೊಲ ಬಾಜುಕಿದ್ದ ಆ ನಿನ್ನ ಹೊಲವನ್ನು ನನ್ನ ಹೆಸರಿಗೆ ಬರೆದು ಕೊಡಬೇಕು. ಅದರ ನಿನ್ನ ಒಪ್ಪಿಗೆ ಇದ್ದರೆ ಮುಂದೆ ನನ್ನ ಒಪ್ಪಿಗೆ.
ಬೇಡಿ ಗೌಡ್ರಿ, ಬೇಡಿ. ಹಿರಿಯರ ಗಳಿಸಿ ಇಟ್ಟಿದ್ದ ತುಂಡ ಆಸ್ತಿ ಮೇಲೆ ನಿಮ್ಮ ಕಣ್ಣು ಹಾಕಬೇಡಿ ಗೌಡ್ರಿ.
ಅಂದರೆ ನಿನ್ನ ಮಾತಿನ ಅರ್ಥ ಕೊಡುವುದಿಲ್ಲ ಅಂದಂಗಾಯ್ತಲ್ಲ.
ಹೌದು ಗೌಡ್ರಿ, ಹಿರಿಯರ ಗಳಿಸಿದ ಆಸ್ತಿಯನ್ನು ಬಿಟ್ಟು ಬೇರೆ ಬೇಕಾದೇನಾದರೂ ಕೇಳಿ ಕೊಡುತ್ತೇನೆ. ಇಲ್ಲವಾದರೆ ನನ್ನ ಪ್ರಾಣವನ್ನೇ ಕೊಟ್ಟು ಬಿಡುತ್ತೇನೆ ಗೌಡರೇ.
ಪ್ರಾಣ ಏ ಶಿವಪ್ಪ, ನಿನ್ನ ಪ್ರಾಣ ಕೊಡುವುದು ಬೇಡ, ಅದರ ಬದಲಾಗಿ ಆ ನಿನ್ನ ಹೆಂಡತಿಯನ್ನು ನನಗೆ ಕೊಟ್ಟು ಬಿಡು.
ಸೀತಾ ಮಾತೆ ಅಂತಿರುವ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದೆ, ಈ ನಿನ್ನ ಕಣ್ಣನ್ನು ಕಿತ್ತು ಬಿಡುವೆ.
ಲೇ ಬಡ ಶಿವಪ್ಪ, ನಮ್ಮ ಗೌಡ್ರ ಎದೆ ಮೇಲೆ ಹೆಂಗಿಡಿಯಷ್ಟು ಸೊಕ್ಕು ಬಂತಲೇ ಸೂಳೆ ಮಗನೇ. ಲೇ ತಿಪ್ಪ, ಕಟ್ಟಿ ಹಾಕು ಈ ಬಡ ಸೂಳೆ ಮಗನನ್ನು.
ನಾನು ಅದನ್ನ ಯೋಚನೆ ಮಾಡಕತ್ತಿದ್ದೀನ್ರಿ ಅಪ್ಪ. ಅಷ್ಟ್ರೊಳಗೆ ನೀವು ಕಟ್ಟಿ ಯಾಕಂದ್ರಲ್ಲ, ಹೆಂಗ್ ಕಟ್ಟಿ ಹಾಕ್ತೀನಿ ನೋಡ್ರಿ ಈ ಮಗನ್ನ.
ಚಕ್ರವರ್ತಿ, ನೀನೇ ಅವನನ್ನು ಕಟ್ಟಿ ಹಾಕು. ಲೇ ತಿಪ್ಪ, ಆ ಚಾಟಿಯನ್ನು ಈ ಚಕ್ರವರ್ತಿಗೆ ಕೈ ಕೈ ಕೊಡು. ಚಕ್ರವರ್ತಿ, ಆ ಚಾಟಿ ಏಟನ್ನು ಕೊಡು ಅಂದಾಗ ಅನುಭವಿಸುತ್ತಾನೆ ಈ ಬಡ್ಡಿ ಮಗ.
ಆಯ್ತು ಗೌಡ್ರಿ, ನಿಮ್ಮ ಮಾತಿನಂತೆ ಆಗಲಿ.
ಅಮ್ಮ ಭದ್ರ, ಅಮ್ಮ.
ಅನಿಭವಿಸು ಮಗನ ಈ ಚಾಟಿ ಏಟನ್ನು.
ತೋ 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 ತೋ, ಏನ್ ಬಡಿತೀರಿ ಅಪ್ಪ? ಕೊಂದು ಗಿಂದಿರೋ ಮರಯ. ಮೊದಲ ಇವ ಹಿಂಗದನ, ಹಾವು ಸತ್ತಿರಬಾರ್ದು, ಕೋಲ್ ಮುರಿದಿರಬಾರ್ದು, ಹಂಗೊಡಿರಿ.
ಅಮ್ಮ ಬೇಡಿ ಗೌಡ್ರೆ, ಬೇಡಿ. ಈ ನಮ್ಮ ಬಡವರ ಮೇಲೆ ನಿಮ್ಮ ಶ್ರೀಮಂತಿಕೆ ಅಟ್ಟಾಸವನ್ನು ತೋರಿಸಬೇಡಿ. ಒಂದು ವೇಳೆ ಶ್ರೀಮಂತಿಕೆ ಅಟ್ಟಾಸವನ್ನು ತೋರಿಸಲು ಬಂದರೆ ನನ್ನ ತಮ್ಮ ಭದ್ರ ನಿಮ್ಮನ್ನು ಕುಕ್ಕಿ ತಿನ್ನಲು ಬಂದೇ ಬರುತ್ತಾನೆ, ಗರಿ ಬಿಚ್ಚಿದ ಗರುಡನಾಗಿ.
ಏನೇ ಬಡವ, ನನ್ನ ಶ್ರೀಮಂತಿಕೆ ಬಗ್ಗೆ ಮಾತನಾಡುವುದು ಎಷ್ಟೊಂದು ಸೊಕ್ಕು ಬಂದಿತ್ತಲೇ ಮಗನೇ ನಿನಗೆ. ಏ ಚಕ್ರವರ್ತಿ, ತಾ ಚಾಟಿಯನ್ನು ಸ್ವಲ್ಪ ನೀನು ಅರೆಸ್ಟ್ ತಗೋ, ನಾನು ಕೊಡ್ತೇನೆ ಇವನಿಗೆ ಚಾಟಿ ಏಟನು. ಅನುಭೋಸನೆ ಈ ಸೊಕ್ಕಿನ ಕುನೆ. ಅಂದಾಗ ಇವನ ತಮ್ಮ ಭದ್ರ ಎಲ್ಲಿದ್ರು ಬಂದೇ ಬರುತ್ತಾನೆ.
ಅಮ್ಮ ಭದ್ರ, ಅಮ್ಮ ಭದ್ರ,
ಏ ಗೌಡ, ಏ ದುಷ್ಟ ಸೋಳೆ ಮಕ್ಕಳ್ರ, ಏನೋ ಅರಿಯದ ನಮ್ಮ ಅಣ್ಣನನ್ನ ಕರೆಯಿಸಿ ಮನ ಬಂದಂತೆ ಹೊಡೆದಿದ್ರಲ್ಲಿ ಲುಚ್ಚ ಗೌಡ. ಈ ನಮ್ಮ ಅಣ್ಣನ ಮೇಲೆ ಕೈ ಮಾಡಿದ ಈ ನಿಮ್ಮ ಕೈಗಳನ್ನು ಕತ್ತರಿಸದೆ ಬಿಡಲಾರೆ.
ಭದ್ರ, ಬೇಡಪ್ಪ ಬೇಡ. ಕೆಸರಿನ ಮೇಲೆ ಕಲ್ಲು ಒಗದ್ರೆ ಅದು ನಮ್ಮ ಮುಖಕ್ಕೆ ಸಿಡಿತೈತಿ, ಮತ್ತಾರ ಮುಖಕ್ಕಲ್ಲಪ್ಪ. ಬೇಡ.
ಏಕಣ್ಣ, ಏಕೆ ಬೇಡ? ಇಂಥ ದುಷ್ಟ ಸೂಳ್ಯ ಮಕ್ಕಳನ್ನು ಸುಮ್ಮನೆ ಬಿಟ್ಟರೆ ಬಡವರನ್ನು ಬಡಿದುಕೊಂಡು ತಿಂದು ಇವ್ರದಾದ ಒಂದು ಕೆಟ್ಟ ಸಾಮ್ರಾಜ್ಯವನ್ನು ಕಟ್ಟಿಬಿಡುತ್ತಾರೆ ಈ ದುಷ್ಟ ಸೂಳೆ ಮಕ್ಕಳರು.
ಲೇ ಭದ್ರ, ಶಕ್ತಿ ಇದೆ ಅಂತ ಹೇಳಿ ವ್ಯಕ್ತಿ ತೋರಿಸಲಿಕ್ಕೆ ಬಂದರೆ ಬೀಳುವುದು ಮಗನ ನಿನ್ನ ಹೆಣ.
ಏ ಸೂಳೆ ಮಗನೇ, ಈ ಗೌಡನ ಮನೆ ಎಂಜಲ ತಿನ್ನುವ ನಾಯಿ, ಈ ಗೌಡನ ಬೆನ್ನೆತ್ತು ತಿರುಗುವ ತಿರುಬೋಕಿ ನನ್ನ ಮಗನೇ, ನೀನು ನನಗೆ ಪ್ರಾಣದ ಹೇಳುವನಲೇ ಹಂದಿ ಅಂತವನೇ. ಬರೀ ಕೈ ಕಡೆಯಲು ಹೋದರೆ ಗಡಗಡಲು ನಡುಗುತ್ತಿತ್ತು ಈ ತುಕ್ಕು ಸೊಳೆ ಮಗನೇ ಕೈ ಕಾಲುಗಳು. ಇಂತಾದ್ರಲ್ಲಿ ನೀನು ನನಗೆ ಪ್ರಾಣದ ಭಯ ಹೇಳುವನಲ್ಲಿ ಹಾದರ್ಕ ನನ್ನ ಮಗನೇ.
ಲೇ, ಮಾತಿಗೆ ಮಾತು ಸೊಕ್ಕಿನ ಸೂಳೆ ಮಗಂದ ಮಗಳು ಏನಿದೆ? ಸೊಕ್ಕಿನ ಸೂಳೆ ಮಗನೇ, ನಾನು ಯಾರು ಗೊತ್ತಾ? ಸುತ್ತು 10 ಹಳ್ಳಿಯ ದನಿ, ನಿನಗೇನು ಗೊತ್ತು?
ಬಾರಿ ಸುತ್ತು 10 ಹಳಿಗೆ ದನಿ ಅಂತ ಮೆರೆದರೆ ಅಲ್ಲ, ಅದರ ನೀತಿ ನಿಯಮ ಗೊತ್ತಿರಬೇಕು. ಅಂದಾಗ ಸುತ್ತು ಹತ್ತೊಳಗೆ ದನಿ ಎನ್ನುತ್ತಾರೆ. ಇಲ್ಲವಾದರೆ ಲೇ ಗೌಡ ಹಂದಿ ಎನ್ನುತ್ತಾರಲೇ.
ಲೇ ಭದ್ರ, ಕೂಗಿ ಗಂಟಲು ಯಾಕೆ ಹರಿದುಕೊಳ್ಳುತ್ತಲೇ? ಭದ್ರ, ನಾನು ಹೆಡೆ ಎತ್ತಿದರೆ ನಾಗರ ಹಾವು, ಎಡೆ ಎತ್ತಿದರೆ ಕಚ್ಚದೆ ಬಿಡೋದಿಲ್ಲ ಈ ಘಟ ಸರ್ಪ. ಅರ್ಥ ಆಯ್ತಾ?
ಲೇ ಗೌಡ, ನೀನು ಎಡೆ ಎತ್ತಿದ ಹಾವಾದರೆ ನಾನು ಗರಿ ಬಿಚ್ಚಿದ ಗರುಡ. ನಿನ್ನನ್ನು ಸಿಕ್ಕ ಸಿಕ್ಕಲೆ ಕುಕ್ಕದೆ ತಿನ್ನಲಾರದು, ಬಿಡುವುದಿಲ್ಲಲೇ ಗೌಡ.
ಭದ್ರ, ಇಂಥದ್ದು ಇವಕ್ಕೆಲ್ಲ ಗೊತ್ತಿರಬೇಕು. ಇಂಥವರ ಕೆಟ್ಟ ಸಮಾಜದಲ್ಲಿ ನಾವು ಇರುವುದ ಬೇಡಪ್ಪ, ಬಾ ಹೊರಟು ಹೋಗೋಣ.
ಲೇ ಗೌಡ, ಇದೇ ತರ ಬಡವರ ಹೊಟ್ಟೆ ಉರ್ಸಿದ್ದೆ ಆದರೆ ಈ ಬಣ್ಣರ ಗಂಡ ಸೂರರ ಮಿಂಡ ಇದೇ ನೀ ಕೊಡಲಿಯಿಂದ ನಿನ್ನ ಕಚ ಕಚನೆ ಕಡೆದು ನಮ್ಮೂರಿನ ಅಕ್ಷಯ ಬಾಗಿಲಿಗೆ ನಿನ್ನ ರುಂಡವನ್ನು ನೇತಾಕದಿದ್ದರೆ ನಾನು ಅಪ್ಪನ ಮಗನೇ ಅಲ್ಲ. ಅಣ್ಣ, ನಾವು ಹೋಗೋಣ.
ಲೇ ಭದ್ರ, ಲೇ ಭದ್ರ, ನರಿಯಂತೆ ಕೂಗಿ ಗಂಟಲು ಹರಿದುಕೊಂಡರು ಯಾರು ಕೇಳುವುದಿಲ್ಲ. ಈ ನನ್ನ ಊರಿನಲ್ಲಿ ನಾನು ಎಡೆ ಹಚ್ಚಿದರೆ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ತಿಳಿದುಕೋ ಮಗನೇ.
ಬಾ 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 ಬಾ, ಏನ್ ಸಿಟ್ರಿ ಆ ಮಗಂದು ಭದ್ರಂದು. ಅಲ್ರಿ ಗೌಡ್ರ, ದೇವ್ರ ಕೋಣ ಹೆಂಗ್ ಕಡಿತಾರ ಹಂಗ್ ಕಡ್ದು ಬಿಡ್ತಿದ್ರಿ ಇವನ್ನ. ಅಲ್ರಿ, ಈ ಮಗನ್ ಏನಾರ ನಾವು ಸುಮ್ಮನೆ ಬಿಟ್ಟಿದ್ದ ಆದ್ರ ಈ ಮಗ BMTC ಆಳು ಮಗ ರೀ ಇವ.
ಲೇ ತಿಪ್ಪ, ಗೋಣ ಕಡಿಯಬೇಕಾದರೆ ಊರ ತುಂಬ ಮೆರವಣಿಗೆ ಮಾಡಿ ಕಡಿಯುತ್ತಾರೆ. ಅದರಂತೆ ಇವನನ್ನು ಸಡಲು ಬಿಟ್ಟು ಕಡಿತೇನೆ ಮಗನೇ.
ಲೇ ತಿಪ್ಪ, ರೆಡಿ ಮಾಡು ನಮ್ಮ ಬಳಗವನ್ನು, ಆ ಕೋಣವನ್ನು ಕಡೆದು ಹಾಕಲಿಕ್ಕೆ.
ಆಯ್ತು ಬನ್ನಿರಿ, ರೆಡಿ ಮಾಡೋಣ. ಬರ್ರಿ ಗೌಡ್ರ, ಇನ್ನು ಹೋಗೋಣ.
ಲೇ ತಿಪ್ಪ, ಲೇ ತಿಪ್ಪ, ಈ ಪಾರ್ಟಿಯನ್ನು ರೆಡಿ ಮಾಡಲಿ. ಆ ಪಕ್ಕದ ಮನೆ ಪದ್ಮಾಳನ್ನು ಕರೆಸು.